ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇನ್ನೇನು ಕೆಲವೇ ದಿನಗಳಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಅಧಿಸೂಚನೆಗಳು ಅಂದರೆ ಹೊಸ ನೋಟಿಫಿಕೇಶನ್ ಆಗುವಂಥದ್ದು ಇದೆ. ವಿಶೇಷವಾಗಿ ನಮ್ಮ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಹಲವಾರು ಹುದ್ದೆಗಳು ಖಾಲಿವೆ. ಒಟ್ಟು ಒಂದು ಆರುನೂರು ಪಿ ಎಸ್ ಐ ಹುದ್ದೆಗಳು ಖಾಲಿವೆ, ಸಾವಿರಕ್ಕೂ ಹೆಚ್ಚು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿವೆ, ಸಿ ಆರ್ ಡಿ ಆರ್ ಹೀಗೆ ಹಲವಾರು ಹುದ್ದೆಗಳು ಇನ್ನೇನು ಭರ್ತಿ ಮಾಡೋದಕ್ಕೆ ಸರ್ಕಾರ ಅಧಿಸೂಚನೆ ಹೊರಡಿಸಬೇಕಿದೆ. ಆದರೆ ಪೊಲೀಸ್ ಹುದ್ದೆ ಆಕಾಂಕ್ಷಿಗಳು ಒಂದು ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ತರಲ್ಲೂ ಕೂಡ ಈ ವಿಷಯವಾಗಿ ಹೋರಾಟ ಮಾಡಿದ್ರು. ಆಗ ವಿರೋಧ ಪಕ್ಷದಲ್ಲಿದ್ದಂಥ ಈಗಿನ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಫ್ರೀಡಂ ಪಾರ್ಕಿಗೆ ಬಂದು ಲಿಖಿತ ರೂಪದಲ್ಲಿ ಒಂದು ಬರ್ಕೊಟ್ಟಿದ್ರು ಬರವಣಿಗೆಯಲ್ಲಿ. ಏನು ಅಂತಂದ್ರೆ, ನಮ್ಮ ಸರ್ಕಾರ ಆಡಳಿತಕ್ಕೆ ಬಂದ್ರೆ ಈ ಭರವಸೆಯನ್ನು ನಾವು ಈಡೇರಿಸ್ತೀವಿ ಅಂತ. ಅದು ಏನು ಭರವಸೆ ಅಂತಂದ್ರೆ, ವಯೋಮಿತಿ ಹೆಚ್ಚಿಸುವಂಥದ್ದು, ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ವಯೋಮಿತಿಯನ್ನ ಹೆಚ್ಚಿಗೆ ಮಾಡುವಂಥದ್ರ ಬಗ್ಗೆ ಬೇಡಿಕೆ ಇತ್ತು. ಈ ಹಿಂದಿನಿಂದಲೂ ಕೂಡ ಬೇಡಿಕೆ ಇದೆ. ಈವನ್ ಈಗ ಕೂಡ ಸ್ಟಿಲ್ ನೋಟಿಫಿಕೇಶನ್ ಆದರೂ ಕೂಡ ಆ ಬೇಡಿಕೆಯನ್ನು ಅಭ್ಯರ್ಥಿಗಳು ಇಟ್ಟಿದ್ದಾರೆ. ಯಾಕೆ ಈ ವಿಷಯದ ಬಗ್ಗೆ ಇಷ್ಟೊಂದು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಭ್ಯರ್ಥಿಗಳು ಅಂತಂದರೆ, ಕಳೆದ ಕೋವಿಡಿಂದ ಯಾವುದೇ ಹೊಸ ನೇಮಕಾತಿ ಮಾಡಿಲ್ಲ ಪೊಲೀಸ್ ಇಲಾಖೆದು ಒಂದು, ಆ್ಯಂಡ್ ಈಗ ಒಳ ಮೀಸಲಾತಿಯಿಂದ ಮತ್ತೆ ತಡೆಯಾಗಿದೆ. ಪೊಲೀಸ್ ಹುದ್ದೆಯನ್ನು ಕನಸು ಕಾಣ್ತಾ ಇರುವಂಥ ಬಡವರ ಮಕ್ಕಳ ಒಂದು ಬದುಕಿಗೆ ಹೊಸ ಚೈತನ್ಯ ಕೊಡಬೇಕು ಅಂತಂದರೆ ನೀವು ಈ ಬಾರಿ ಪೊಲೀಸ್ ವಯೋಮಿತಿಯನ್ನು, ಹುದ್ದೆಯ ನೇಮಕಾತಿಗಿರುವ ವಯೋಮಿತಿಯನ್ನು ಹೆಚ್ಚಿಸಲೇಬೇಕು. ನಾವಿದನ್ನು ಸುಮ್ಮನೆ ಏನೋ ಬೇಕಾಬಿಟ್ಟಿಯಾಗಿ ಕೇಳ್ತಾ ಇಲ್ಲ, ಇದಕ್ಕೆ ಅದರದ್ದೇ ಆದಂಥ ಮಹತ್ವ ಇದೆ ಆ್ಯಂಡ್ ಆಧಾರಗಳಿದೆ, ಎವಿಡೆನ್ಸ್ ಇಟ್ಕೊಂಡೇ ಮಾತಾಡ್ತಾ ಇರೋದು. ಈಗ ಬೇರೆ ಬೇರೆ ರಾಜ್ಯಗಳು ಅಂದರೆ ನಮ್ಮ ನೆರೆಯ ಆಂಧ್ರ ಪ್ರದೇಶದಲ್ಲೇ ಜಿ ಎಮ್ಗೆ ಇಪ್ಪತ್ತೇಳು ವರ್ಷ ಇದೆ, ಆಯಿತಾ. O B C and S C S T ಅವರಿಗೆ ಮೂವತ್ತ್ಮೂರು ವರ್ಷದವರೆಗೂ ವಯೋಮಿತಿ ಸಡಿಲಿಕೆ ಇದೆ. ಹಾಗೆ ಮಹಾರಾಷ್ಟ್ರದಲ್ಲಿ ಮೂವತ್ತೊಂದು ವರ್ಷ ಜಿ ಎಮ್ ಅವ್ರಿಗಿದ್ರೆ ಒ ಬಿ ಸಿ ಮತ್ತು ಎಸ್ ಸಿ ಎಸ್ ಟಿ ಅವರಿಗೆ ಮೂವತ್ತ್ಮೂರು ವರ್ಷದವರೆಗೂ ಇದೆ. ಆ್ಯಂಡ್ ಮಧ್ಯಪ್ರದೇಶದಲ್ಲೂ ಕೂಡ ನಮ್ಮ ಕರ್ನಾಟಕ ಒಂದನ್ನು ಹೊರತುಪಡಿಸಿ ನಾವು ಉಳಿದ ಸುತ್ತಮುತ್ತ ಎಲ್ಲ ರಾಜ್ಯಗಳಲ್ಲೂ ಕೂಡ ತರ್ಟಿ ತ್ರೀ ಇಯರ್ಸ್ ಮೇಲೇ ವಯೋಮಿತಿಯನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಎಷ್ಟಿದೆ ಅಂತ ನೋಡಿದರೆ ಜಿ ಎಮ್ಗೆ ಇಪ್ಪತ್ತೈದು ವರ್ಷ ಲಾಸ್ಟು, ಇನ್ನು O B C S T S C ಅವ್ರಿಗೆ ಇಪ್ಪತ್ತೇಳು ವರ್ಷದವರೆಗೂ ಪೊಲೀಸ್ ಹುದ್ದೆ ಪರೀಕ್ಷೆಯನ್ನು ಬರೀಬೋದು. ನೀವು ಮಾಡೋದೇ ನೋಟಿಫಿಕೇಶನ್ ಐದು ವರ್ಷಕ್ಕೊಮ್ಮೆ, ನಾಲ್ಕು ವರ್ಷಕ್ಕೊಮ್ಮೆ, ಮೂರು ವರ್ಷಕ್ಕೊಮ್ಮೆ. ಅಂಥದ್ರಲ್ಲಿ ಈ ರೀತಿ ನೀವು ಇಪ್ಪತ್ತೇಳು ವರ್ಷಕ್ಕೆ ಕೊನೆ ಅವಕಾಶವನ್ನು ಕೊಟ್ಟರೆ ಅದೇಂಗೆ ಪೊಲೀಸ್ ಹುದ್ದೆಗೆ ಆಯ್ಕೆ ಆಗೋದಕ್ಕಾಗತ್ತೆ? ಇನ್ನು ಈ ಭ್ರಷ್ಟ ವ್ಯವಸ್ಥೆಯಲ್ಲಿ ಈಗಿರುವಂಥ ಸಿಸ್ಟಮಲ್ಲಿ ಯಾವುದಾದ್ರೂ ಬೇಗ ಸಿಗುವಂಥ ಹುದ್ದೆ ಅಂದರೆ ಪೊಲೀಸ್ ಇಲಾಖೆ ಮಾತ್ರ. ಒಂದು ವರ್ಷದಲ್ಲೇ ಎಲ್ಲ ಕ್ವಿಕ್ಕಾಗಿ ಹೋಗಿ ತರಬೇತಿ ಆಯ್ಕೆ ಆಗೋರು ಆಯ್ಕೆ ಆಗೋದು ಅಂತಂದರೆ ಪೊಲೀಸ್ ಇಲಾಖೆ ಮಾತ್ರ. ಆ್ಯಂಡ್ ಎಸ್ಪೆಷಲಿ ಇಲಾಖೆಯಲ್ಲಿ ತುಂಬ ಪರಿಶ್ರಮ ಪಡುವಂಥ ಜೀವಿಗಳು ಯಾರು ಅಂತಂದರೆ ಪೊಲೀಸ್ ಕಾನ್ಸ್ಟೇಬಲ್ಗಳು. ಈಗ ಸಬ್ ಇನ್ಸ್ಪೆಕ್ಟರ್ಗಳು ಅವರೆಲ್ಲ ಓಕೆ ಆರ್ಡರ್ ಮಾಡಲಿ, ಬಟ್ ನಿಜವಾಗ್ಲೂ ಕೆಲಸ ಮಾಡುವವರು, ಅವ್ರ ಜೊತೆ ಇಡೀ ಒಂದು ಇಲಾಖೆಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರುವಂಥವ್ರು ಪೊಲೀಸ್ ಕಾನ್ಸ್ಟೇಬಲ್ಗಳು. ಸೊ ಅಂತಹ ಹುದ್ದೆಗೆ ಆಯ್ಕೆ ಆಗಬೇಕಂತ ಕನ್ಸು ಕಾಣ್ತಾ ಇರುವಂಥ ಅಭ್ಯರ್ಥಿಗಳಿಗೆ ಯಾಕೆ ನೀವು ಅವಕಾಶ ಕೊಡ್ತಾ ಇಲ್ಲ? ಈಗ ಆಲ್ರೆಡಿ ಗೃಹ ಸಚಿವರ ಮನೆಗೆ ಭೇಟಿಯಾದರು, ಕಾಲಿಗೆ ಬಿದ್ದರು, ಸಂಬಂಧಪಟ್ಟ ಯಾರ್ಯಾರಿದ್ದಾರೆ ಎಲ್ಲ ಜನಪ್ರತಿನಿಧಿಗಳ ಮನೆ ಮನೆಗೆ ಹೋಗಿದ್ದಾರೆ ಪೊಲೀಸ್ ಹುದ್ದೆ ಆಕಾಂಕ್ಷಿಗಳು. ಈಗೆಲ್ಲವೂ ಮೀರಿ ಹೋಗಿ ಕಡೆಗೆ ಹದಿನೆಂಟನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟ ಇಟ್ಕೊಂಡಿದ್ದಾರೆ. ಈ ಹೋರಾಟಕ್ಕೆ ನಿಜವಾಗ್ಲೂ ಹೇಳ್ತೀನಲ್ಲ, ನೀವು ಯಾರ್ಯಾರು ಪೊಲೀಸ್ ಹುದ್ದೆ ಆಕಾಂಕ್ಷಿಗಳಿದ್ರೆ ಸುಮ್ಮನೆ ಲೈಬ್ರರಿ ನಿಜವಾಗ್ಲೂ ಕೂತ್ಕೊಳ್ಳೋಕೆ ಹೋಗಬೇಡಿ, ಈ ಅವಕಾಶ ಮತ್ತೆ ಸಿಗಲ್ಲ. ಈ ಬಾರಿ ಹದಿನೆಂಟನೇ ತಾರೀಕಿರೋ ಹೋರಾಟಕ್ಕೆ ಎಲ್ಲರೂ ಭಾಗವಹಿಸಿ.
ದೊಡ್ಡ ಮಟ್ಟದಲ್ಲಿ ಹೋರಾಟ ಆದರೆ ಖಂಡಿತವಾಗಿ ಸರ್ಕಾರ ಈ ಬಾರಿ ಎಚ್ಚೆತ್ಕೊಳ್ಳುತ್ತೆ. Because notification ಇದೆ, ಮುಂದೆ ನಿಮ್ಗೆ ಅವಕಾಶ ಸಿಗಲಿಲ್ಲ ಅಂದರೆ ಏನು ಮಾಡ್ತೀರಾ ಪರಿಶ್ರಮ ಪಟ್ಟು? ಸೊ ದಯವಿಟ್ಟು ಬನ್ನಿ, ಹೋರಾಟದಲ್ಲಿ ನಿಮ್ಗೆ ಎಷ್ಟಾಗುತ್ತೋ ಸಾಧ್ಯವಾದಷ್ಟು ಭಾಗವಹಿಸಿ. ಪ್ರತಿಯೊಂದು ವಿಚಾರದಲ್ಲಿ ಕೂಡ ನಾವು ಹೋರಾಟ ಮಾಡೇ ಪಡ್ಕೋಬೇಕು ಅಂತಂದರೆ ಆಯಿತು, ಹೋರಾಟ ಮಾಡೋಣ. ಅದಕ್ಕಾದರೂ ನೀವು ಒಗ್ಗಟ್ಟಿಂದ ಬರೋದಕ್ಕೆ ರೆಡಿಯಾಗಿ. ಈಗ ಆಲ್ರೆಡಿ ಕೆ ಎಸ್ ಹೋರಾಟದಲ್ಲಿ ಹೆಂಗಾಯಿತು ಗೊತ್ತು, ಆ ರೀತಿ ಬೇಡ. ಇಲ್ಲಿ ಪ್ರತಿಯೊಬ್ಬರಿಗೂ ಈ ಅವಕಾಶ. ಯಾಕಂದರೆ ಪೊಲೀಸ್ ಹುದ್ದೆ ಅನ್ನೋದು ಏನಿದೆ, ನಿಜಕ್ಕೂ ಒಂದು ಮಧ್ಯಮ ವರ್ಗದ ಮನೆಯ ಪರಿಸ್ಥಿತಿ ಅಥವಾ ಆರ್ಥಿಕವಾಗಿ ನಾವು ಬಡತನ ಇದೆ ಅಂತಂದರೆ ಪೊಲೀಸ್ ಹುದ್ದೆಗೆ ಆಯ್ಕೆಯಾಗಿದ್ದಾನೆ ಮಗ ಅಂದರೆ ಆ ಕುಟುಂಬ ಒಂದಿಷ್ಟು ನೆಮ್ಮದಿಯಾಗಿ ಜೀವನ ಮಾಡೋದಕ್ಕಾಗತ್ತೆ. ನಮ್ಮ ಮನೆಯಲ್ಲಿ ಸ್ವತಃ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸ್ವಂತ ನಮ್ಮ ಬ್ರದರೇ ಪೊಲೀಸ್ ಇಲಾಖೆಯಲ್ಲಿ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಾರೆ. ಈ ರೀತಿ ಹಲವಾರು ಜನ, because ಮನೆಯ ಪರಿಸ್ಥಿತಿ ಹಂಗಿದ್ದಾಗ ನಾವೇನು ಉನ್ನತ ಹುದ್ದೆ ಪಡ್ಕೊಳಕ್ಕಾಗದೇ ಇದ್ದಾಗ ಒಂದು ಚಿಕ್ಕ ಹುದ್ದೆ ಕೂಡ ಮನೆಗೆ ಆಸರೆಯಾಗಿ ನಿಂತ್ಕೊಳ್ಳುತ್ತೆ. ಅಂಥ ಹುದ್ದೆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ. ಸೊ ಅದಕ್ಕೆ ಎಷ್ಟೋ ಜನ ಲಕ್ಷಾಂತರ ಅಭ್ಯರ್ಥಿಗಳಿದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಬರೀ ಸಾವಿರದಲ್ಲಿಲ್ಲ. ಇವತ್ತು ಗ್ರಾಮೀಣ ಭಾಗ ನಮ್ಮ ಹೈದರಾಬಾದ್ ಕರ್ನಾಟಕಕ್ಕೆ ಹೋಗ್ಬಿಟ್ರೆ ಪೊಲೀಸ್ ಹುದ್ದೆ ನೋಟಿಫಿಕೇಶನ್ ಆಯಿತು ಅಂದರೆ ಅವ್ರಿಗೊಂಥರ ಹಬ್ಬ ಇದ್ದಂಗೆ ಹುಡುಗರಿಗೆ. ಅಷ್ಟು ಫಿಸಿಕಲ್ ಪ್ರಿಪ್ರೇಷನ್ ಮಾಡ್ತಾರೆ, ಎಕ್ಸಾಮ್ ಬರೀತಾರೆ, ಅಷ್ಟು ಜೋಶಲ್ಲಿರ್ತಾರೆ, ಇಲಾಖೆಗೆ ಸೇರ್ಬೇಕು, ನಾವು ಕಾಕಿ ಬಟ್ಟೆ ಹಾಕಬೇಕು ಅಂತ. ಆ ಅವಕಾಶವನ್ನು ಯಾಕೆ ಕಿತ್ಕೊಳ್ತಾ ಇದ್ದೀರಾ ನೀವು ವಯೋಮಿತಿ ಅಡ್ಡಿಯಿಂದಾಗಿ? ದಯವಿಟ್ಟು ನಾನು ಕೂಡ ಮನವಿ ಮಾಡ್ಕೊಳ್ತೀನಿ. ನಾನು ಹದಿನೆಂಟನೇ ತಾರೀಕು ನಾನು ಕೂಡ ಹೋರಾಟದಲ್ಲಿ ಭಾಗವಹಿಸ್ತೀನಿ. ಆ್ಯಂಡ್ ಸಾಧ್ಯವಾದಷ್ಟು ಎಷ್ಟು ಜನ ಆಗುತ್ತೋ ಅಷ್ಟು ಜನ ಹೋರಾಟಕ್ಕೆ ಬನ್ನಿ. ಇನ್ನು ನಾಲ್ಕು ದಿನ ಅವಕಾಶ ಇದೆ. ಫ್ರೀಡಮ್ ಪಾರ್ಕಲ್ಲಿ ಇರ್ತಕ್ಕಂಥದ್ದು ಹೋರಾಟ. ನೀವು ಹದಿನೇಳನೇ ತಾರೀಕು ನೈಟ್ ಬಟ್ ಬಿಟ್ಟರೂ ಕೂಡ ನಿಮ್ಮ ಊರುಗಳಿಂದ ಹದಿನೆಂಟಕ್ಕೆ ಬರ್ತೀರಾ. ಹೋರಾಟದಲ್ಲಿ ದಯವಿಟ್ಟು ಭಾಗವಹಿಸಿ. ಹೋರಾಟದಲ್ಲಿ ಭಾಗವಹಿಸುವುದು ಅಷ್ಟೇ ಅಲ್ಲ, ಈ ಒಂದು ಡಿಮ್ಯಾಂಡನ್ನು ಸರ್ಕಾರದ ಮುಂದೆ ನೋಟಿಫಿಕೇಷನ್ ಆಗೋವರೆಗೂ ಸ್ಟಿಲ್ ಒತ್ತಡ ಹಾಕ್ತಾನೆ ಹೋಗಬೇಕು. ಎನಿ ಕಂಡೀಷನ್ ವಯೋಮಿತಿ ಸಡಿಲಿಕೆ ಸಿಗಬೇಕು, ಇಲ್ಲದೆ ಹೊರತು ನೋಟಿಫಿಕೇಷನ್ ಆದರೂ ಕೂಡ ಯಾವ ಪ್ರಯೋಜನ ಇಲ್ಲ. ದಯವಿಟ್ಟು ಈ ವಿಷಯದಲ್ಲಿ ನೀವು ಒಗ್ಗಟ್ಟಾಗಲೇಬೇಕು, ಇದೊಂದು ಅವಕಾಶ. ಆ್ಯಂಡ್ ನಾನು ಸುಮ್ಮನೆ ಬೇಕಾಬಿಟ್ಟಿಯಾಗಿ ಯಾವುದೋ ವಿಚಾರಗಳ ಬಗ್ಗೆ ವಿಡಿಯೋ ಮಾಡಲ್ಲ. ತುಂಬ ಮಹತ್ವವಾದಂಥ, ತುಂಬ ಪರಿಣಾಮಕಾರಿಯಾದಂಥ, ನಿಜವಾಗ್ಲೂ ಈಗ ಏನು ಬೇಕಿದೆ ಅಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ಆ ವಿಷಯಗಳ ಬಗ್ಗೆ ನನಗೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಖಂಡಿತವಾಗಿ ನಾನು ಅದ್ರ ಬಗ್ಗೆ ಧ್ವನಿ ಎತ್ತೀನಿ, ಅದ್ರ ಬಗ್ಗೆ ಮಾತಾಡ್ತೀನಿ. Because ಅದು ಅವಶ್ಯಕತೆ ಇದೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಪೊಲೀಸ್ ಹುದ್ದೆ ಆಕಾಂಕ್ಷಿಗಳೇ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ. ಇದು ನಿಮಗಾಗಿ, ನಿಮ್ಮ ಒಂದು ಮುಂದಿನ ಭವಿಷ್ಯತ್ತಿಗಾಗಿ, ಮುಂಬರುವ ಪೊಲೀಸ್ ಹುದ್ದೆ ಕನಸು ಕಾಣುವಂಥ ಅಭ್ಯರ್ಥಿಗಳಿಗೂ ಕೂಡ ಒಂದು ನಿಮ್ಮಿಂದ ಸಹಾಯ ಆಗುತ್ತೆ. ಸೊ ಇದನ್ನು ಸೀರಿಯಸ್ ಆಗಿ ತೆಗೆದುಕೊಂಡು ಹೋರಾಟದಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ಧನ್ಯವಾದಗಳು.